ಎನ್ನ ಪತಿಯು ಯುದ್ಧಕ್ಕೆ ಹೋಗುವುದನ್ನು ತಡೆಯಬೇಕಾದರೆ ಮೈ ಕೈ ಸವರಿ ಪ್ರೀತಿ ತೋರಬೇಕು ಎಂದು ಹೇಳಿದೆ.
ಹಾ ಹಾ
ಇದನ್ನು ಬೇಕಾದ್ರೆ ನಾನು ಮಾಡಬಲ್ಲೆ, ಆದರೆ ತಕತೈ ತಕತೈ ಎಂದು ನಾಟ್ಯ ಮಾಡು ಎಂದು ಹೇಳಿದೆಯಲ್ಲ, ಅದು ನನಗೆ ಬರುವುದಿಲ್ಲ.
ಹಾ
ಸ್ವಲ್ಪ ನೀವೇ ಹೇಳಿಕೊಟ್ಟರೆ ಬಹು ಚೆನ್ನಾಗಿರುತ್ತದೆ ಸ್ವಾಮಿ ಸಜ್ಜನ ಪ್ರೇಮಿ.
ಅಯ್ಯೋ ಹುಚ್ಚು ಹುಡುಗಿ, ಇದು ನಿನಗೆ ತಿಳಿಯದೆ. ಹಾಗಾದರೆ ಇಲ್ಲಿ ನೋಡು, ಈ ಮೊದಲು ನಾನು ನಾಟ್ಯ ಮಾಡಿ ತೋರಿಸುವೆನು, ತದನಂತರ ನೀನು ನಾಟ್ಯ ಮಾಡಿ ನಿನ್ನ ಪತಿಯನ್ನು ಒಲಿಸಿಕೋ.
ಹಾ, ನಿನ್ನ ಮಾತಿನಂತೆ ಆಗಲಿ ಸ್ವಾಮಿ.
ಓಂ ಹಾನಗಲ್ಲು ಗುರುಕುಮಾರೇಶ್ವರಾಯ ನಮಃ. ಓಂ ಪಂಚಾಕ್ಷರೇಶ್ವರಾಯ ನಮಃ. ಓಂ ಶ್ರೀ ಗುರು ಪುಟ್ಟರಾಜೇಶ್ವರಾಯ ನಮಃ. ದೇವ ದೇವಾ. ಓಂ ನಾಟ್ಯಕಲಾ ಸರಸ್ವತಿ ದೇವಿ. ಓಂ ನಾಟ್ಯ ಮಹಾಪ್ರಭುವೇ ದೇವಾ ದೇವಾ ನಮೋ ನಮಃ.
ಮಗಳೇ, ಹೇಳುವೆನು ಕೇಳು.
ಚೆನ್ನಾಗಿ ಹೇಳು ತಾತ.
ನಾಟ್ಯವನ್ನು ನಾ ಮಾಡುವೆ ಮಗಳೇ, ನಾಟ್ಯವನ್ನು ನಾ ಮಾಡುವೆ, ನಾಟ್ಯವನ್ನು ನಾ ಮಾಡುವೆ ಮಗಳೇ, ನಾಟ್ಯವನ್ನು ನಾ ಮಾಡುವೆ. ಕಲೆಯೆಂಬ ಸಾಗರ ಯಾರಿಗೂ ದೊರಕದು, ಕಲೆಯೆಂಬ ಸಾಗರ ಯಾರಿಗೂ ದೊರಕದು. ಎನ್ನಯ ನಾಟ್ಯವ ನೀ ನೋಡಿನ್ನು, ಎನ್ನಯ ನಾಟ್ಯವ ನೀ ನೋಡಿನ್ನು, ನಾಟ್ಯವನ್ನು ನಾ ಮಾಡುವೆ ಮಗಳೇ, ನಾಟ್ಯವನ್ನು ನಾ ಮಾಡುವೆ. ಸಾನಿದ ಫಲ ದ ಪ ಮ ಸ ಸ ಸ ರಿ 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 ಗ ಗ ಗ ಮ ಮ ಮ ಸ ಪ ಸ ರಿ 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 ಗ ಗ. ನಾಟ್ಯವನ್ನು ನಾ ಮಾಡು ಮಗಳೇ, ನಾಟ್ಯವನ್ನು. ಸಂಗೀತ ಸಾಹಿತ್ಯ ಯಾರಿಗೂ ತಿಳಿಯದು, ಸಂಗೀತ ಸಾಹಿತ್ಯ ಯಾರಿಗೂ ತಿಳಿಯದು, ಎನ್ನಲ್ಲಿರುವ ಕಲೆಯು ತಿಳಿಸುವೆ, ಎನ್ನಲ್ಲಿರುವ ಕಲೆಯು ತಿಳಿಸುವೆ. ಸಂಗೀತ ಸಾಹಿತ್ಯ ಯಾರಿಗೂ ತಿಳಿಯದು, ಎನ್ನಲ್ಲಿರುವ ಕಲೆಯು ತಿಳಿಸುವೆ. ತಿಳಿದಿಗೋ ಮಗಳೇ ಹೀಗೆ ಹೇಳುವೆ, ತಿಳಿದುಗೋ ಮಗಳೇ ಹೇಳುವೆ ಹೀಗಲೇ, ನಟರಾಜನ ಕೃಪೆ ನಿನ್ನ ಮೇಲೆ ಇರಲಿ, ನಟರಾಜನ ಕೃಪೆ ನಿನ್ನ ಮೇಲೆ ಇರಲಿ, ನಾಟ್ಯವನ್ನು ನಾ ಮಾಡುವೆ ಮಗಳೇ, ನಾಟ್ಯವನ್ನು ನಾ ಮಾಡುವೆ.
ಅಮ್ಮ ಕನ್ಯಕಮಾಲೆ.